ಅಂತ ಹೇಳ್ತಾರೆ ಅನಾಧಿಕ ಕಾನಪ್ರಿಯಾ ದೀಪಿಕಾ ಆಂಧಿಕ ಸ್ಟೇಜ್ ಮೇಲೆ ಬರಕ ತोटे ಸನ್ಮಾನವನ್ನು ಸ್ವೀಕರಿಸಬೇಕು ಈಗ ಅಂತ ಕೋರ್ಕಳ್ತಾ ಇದ್ದೇನೆ ಜೈ ಮಾನಾ ಬಹಳ ವಿಸ್ತಾರವಾಗಿ ಮಕ್ಕಳ ಚಿತ್ರಗಳ ಎಲ್ಲ ಪರಂಪರೆಯನ್ನ ಉದಾಹರಿಸ್ತಾ ಈ ಚಿತ್ರದ ಗುಣಗಳನ್ನು ನಿಮಗೆ ತಲುಪಿಸಿದ್ದಾರೆ ಸರ್ ನಿಜವಾಗ ಧನ್ಯವಾದ ಇನ್ನೊಂದು ದಿಕ್ಕಿನಲ್ಲಿ ಕಲಾವಿದೆಯಾಗಿ ನಿರ್ಮಾಪಕಿಯಾಗಿ ಮಕ್ಕಳ ಚಿತ್ರಗಳ ಬಗ್ಗೆ ಒಲವುಳ್ಳ ಶ್ರೀಮತಿ ಜಯಮಾಲ ಅವರು ಮಕ್ಕಳ ಚಿತ್ರಗಳನ್ನು ಮಾಡಿದರೆ ಏನೇನು ಸಮಸ್ಯೆ ಇದೆ ಅದು ಹೇಗೆ ಬಿಡುಗಡೆ ಆಗಬೇಕು ಮತ್ತೆ ಚಿತ್ರೋದ್ಯಮ ಅದರ ಜೊತೆಲಿ ಹೇಗೆ ಹೇಳಬೇಕು ಇದನ್ನೆಲ್ಲ ವಿವರವಾಗಿ ಹೇಳಿದ್ದಾರೆ ಬಹಳ ಸೂಕ್ತವಾಗಿ ಹೇಳಿದ್ದಾರೆ ತಾಯಿ ಈ ಎರಡು ವ್ಯಕ್ತಿಗಳ ಈ ಮೌಲಿಕವಾದ ಈ ಮಾಹಿತಿ ಮಾಹಿತಿ ಈ ಚಿತ್ರದ ಚರ್ಚೆಗೆ ಬಹಳ ದೊಡ್ಡ ಗ್ರಾಸ ಒದಗಿಸಿದೆ ರುಕೋಜಿಯವರೇ ಈ ಚಿತ್ರ ನೋಡೋದು ನೋಡ ಬನ್ನಿ ಅಂತ ನನ್ನ ಕರೆದ್ರಲ್ಲ ಮೊದಲು ನಿಮಗೆ ಧನ್ಯವಾದ ಮೊದಲು ಹೂಡಾ ಬಿಟ್ಟಿದವರೇ ಹೀಗೆ ಕೆಲಸ ಮಾಡೋರಿಗೆ ಕ್ರಿಯೇಟರ್ಸ್ಗೆ ದುಡ್ಡು ಹಾಕೋರಿಗೆ ಪ್ರೋತ್ಸಾಹ ಕೊಡೋರಿಗೆ ಹುಳ ಬಿಡಬೇಕು ಹುಳ ಬಿಡದ್ದು ಇದು ಮಿಂಚೂಳ ಆಗಲ್ಲ ಇದು ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ನನಗೆ ಇಲ್ಲಿ ನೆನಪಾಗ್ತಿರೋದು ದಕ್ಷಿಣ ಭಾರತದ ಫಾಲ್ಕೆ ಅಂತ ಕರಿ ಬಿ ಆರ್ ಪಂಥುಲ್ ಅವರು ಇವತ್ತು ಇಲ್ಲಿ ನನಗೆ ನೆನಪಿದ್ದಾರೆ ಅವರು ದುಡಿದಿದ್ದೆಲ್ಲ ಸಿನಿಮಾಕ್ಕಾಗಿ ಸಂಸ್ಕೃತಿಗಾಗಿ ಅವರು ದುಡಿದಿದ್ದನ್ನೆಲ್ಲ ಹಾಕಿದ್ದು ಈ ಸಿನಿಮಾ ಉದ್ಯಮಕ್ಕೆ ಅವರ ಕಾಲದಲ್ಲಿ ಮಕ್ಕಳ ರಾಜ್ಯ ಅಂತ ಒಂದು ಅದ್ಭುತವಾದ ಸಿನಿಮಾ ಮಾಡೋದು ಅದ್ಭುತವಾದ ಸಿನಿಮಾ ಅದು ಅಲ್ಲೊಂದು ನಿರ್ಮಾಪಕಿ ಎಂ ವಿ ರಾಜ್ ಅವರು ಗುರುವಿಗೆ ಮನೆ ಇಲ್ದಾಗ ಮಕ್ಕಳೇ ಗುರುವಿಗೆ ಮನೆ ಕಟ್ಟಿಕೊಡುವ ದೊಡ್ಡ ಸಂದೇಶವನ್ನ ಮಕ್ಕಳ ರಾಜ್ಯದಲ್ಲಿ ಬೇಕ್ ಬಂದ್ರು ಹೇಳಿದರು ಅದು ನಮ್ಮ ಚಂದನವನದ ಬೇರುಗಳು ಆಕ್ಚುಲಿ ಈಗ ಚಂದನವನ ತನ್ನ ಬೇರುಗಳಿಂದ ವಿಮುಕ್ತವಾಗ್ಬಿಟ್ಟಿದೆ ಬರೀ ತೇರು ತೇರು ಅಂತ ಹಿಡ್ಕಂಡಿದ್ವಿ ನಾವೀಗ ಬೇರುಗಳ್ ಬಿಟ್ಟು ಬಿಡಿದ್ದೀವಿ ಬೇರಿಲ್ಲದ ಸಂಸ್ಕೃತಿ ಎಲ್ಲಿ ಬೆಳೆಯಕ್ ಸಾಧ್ಯ ಈ ಮಿಂಚು ಹುಳ ಬೇರುಗಳ ಕಡೆ ತನ್ನ ಮುಖ ಮಾಡಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಹೌದು ಬೇರೆ ಕಡೆ ಹೊರಟಿದೆ ಬಹಳ ಅಪಾಯದ ಸ್ಥಿತಿಯಲ್ಲಿದ್ದೀವಿ ಕನ್ನಡ ಕನ್ನಡ ಚಲನಚಿತ್ರರಂಗ ಮತ್ತು ಕನ್ನಡ ಸಂಸ್ಕೃತಿ ಸಮಾಜ ಇವೆಲ್ಲವೂ ತನ್ನ ರೂಟ್ಸಿಂದ ಡಿಸೆಕ್ಟ್ ಆಗಿ ಬರೀ ಬೇರೆ ಕಡೆ ಹೊರಟಿದೆ ಈಗ ನಾವು ಬೇರೆಗಳ ಕಡೆ ಹೋಗಲೇಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ನೀವು ಮಾಡಿದ್ದೀರ ಫಸ್ಟ್ ಆಫ್ ಆಲ್ ಈ ಚಿತ್ರಕ್ಕೆ ಮಿಂಚು ಹುಳ ಅಂತ ಹೆಸರಿಟ್ಟಲ್ಲ ಅಲ್ಲೇ ಸೆಕ್ಸ್ ಇದೆ ಯಾಕೆಂದ್ರೆ ಇದು ಎರಡು ಶಾಸ್ತ್ರಗಳನ್ನ ಮುಖಾಮುಖಿ ಮಾಡ್ತಾ ಇದೆ ಆ ಎರಡು ಶಾಸ್ತ್ರಗಳನ್ನ ಎದುರು ಬದುರು ಮಾಡುವ ಒಂದು ಪ್ರಯೋಗ ಇದೆಯಲ್ಲ ಅದು ಮಗುವಿನ ತಲೆಯಲ್ಲಿ ಬರುತ್ತಲ್ಲ ಹೇಗ್ ಬರ್ತದ್ದು ಯಾಕೆಂದ್ರೆ ದೇರ್ಸ್ ನೋ ಅಧರ್ವೆ ದೇರ್ ವಾಸ್ ನೋ ಈಗ ಸರ್ವೈವಲ್ ಆಫ್ ದಿ ಫಿಟೆಸ್ಟ್ ಅಂತಾರೆ ಅಲ್ವೇ ನಿಮಗೆ ಬದುಕಕ್ಕೆ ಬೇರೆ ಇಲ್ಲ ಅಂದರೆ ಹೋರಾಡಲೇಬೇಕಾಗುತ್ತೆ ಆ ಮಗು ಮುಂದೆ ದೊಡ್ಡ ಹೋರಾಟ ಸಮಸ್ಯೆಗಳು ಸವಾಲುಗಳು ಅದರ ಜೊತೆಯಲ್ಲಿ ಅದು ಸ್ವಾವಲಂಬಿಯಾಗಿ ತಾನು ಬೆಳೆಯಬಲ್ಲೆ ಅಂತ ಪ್ರೂವ್ ಮಾಡಕ್ಕೆ ಕೊಟ್ಟಿದೆಯಲ್ಲ ಅದು ಬಹಳ ಮುಖ್ಯವಾದ ವಿಷಯ ಆ ಸಂದೇಶಕ್ಕೆ ನಿನಗೆ ನಿಜವಾಗಲೂ ದೊಡ್ಡ ಸೆಲ್ಯೂಟು ನಾನು ಆ ಕುಡುಕ ತಂದೆ ಕುಡಿಯೋದ್ ದೀಪ ಯಾಕಪ್ಪ ಅವನಿಗೆ ಕುಡಿದ್ರೇನೆ ದೀಪ ನಿಟ್ಕೊಡುತ್ತೆ ಅವನು ಕುಡಿಯೋಕೊಂದು ದೀಪ ಬೇಕು ಅಂತ ನನಗೆ ಹೊಟ್ಟೆ ತೊಳಸ್ತಾ ಇತ್ತು ಅದೇ ನೆಟ್ಫ್ಲಿಕ್ಸ್ ಅಲ್ಲಿದ್ದರೆ ಆ ಕುಡಿಯೋ ಪೋಸ್ಟ್ ಫಾರ್ವರ್ಡ್ ಮಾಡ್ತಿದ್ದೆ ನಾನು ಇಲ್ಲಿ ಫಾರ್ವರ್ಡ್ ಮಾಡಿ ನೋಡಲೇಬೇಕು ಫಾರ್ವರ್ಡ್ ಮಾಡಕ್ ಆಗಿದ್ದರಿಂದ ಅದು ನೇರವಾಗಿ ಕರಳಿಗೆ ತಿಳಿತಾ ಇತ್ತು ಆ ಕಥೆ ಲೇಯರ್ ಬೈ ಲೇಯರ್ ಲೇಯರ್ ಬೈ ಲೇಯರ್ ಆ ಇಲಿ ಸುಮ್ಮನೆ ಇದೆ ಆರ್ ಸಾವಿರ ರೂಪಾಯಿ ಇಲಿ ತಾಪಲಿನ್ ಜ್ಞಾಪಕ ಎಷ್ಟು ಕಷ್ಟಪಡ್ತಾನೆ ಚಾಪ್ಲಿನು ಅವನನ್ನು ಕನಸು ಕಾಣ್ತಾನೆ ಚಾಪಲಿನ್ ನಾನು ಮನೇಲೆ ಕೂತಿದ್ರೆ ಒಂದು ಹಸು ಬರಬೇಕು ಇಲ್ಲಿ ಹಾಲು ಕರಿಬೇಕು ನಾನು ಕೂತಿದ್ದ ಕಡೆ ದ್ರಾಕ್ಷಿ ಸಿಗಬೇಕು ಬಾಳೆ ಈ ತರದೊಂದು ಕನಸು ಚಾಪಲಿನ್ ಬರುತ್ತೆ ಆ ಹುಡುಗ ಪಾಪ ನಾಳೆಯಿಂದ ನಾನು ಕತ್ತಲೆ ಜಗತ್ತಿಗೆ ಟಾಟಾ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಸೊ ಅಂದ್ರೆ ಥಿಂಕಿಂಗ್ ಆ ಲೆವೆಲ್ಗಿದೆ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದೆ ಹೊಟ್ಟೆ ಕ್ಯೂಚ್ ಕೊ ಕ್ಯೂಚ್ ನೋಡ್ಕೊಡೋದು ಅದನ್ನು ಚೆನ್ನಾಗಿದೆ ಚೆನ್ನಾಗಿದೆ ಆದರೆ ಕಡೆ ಸಂದೇಶ ನನಗೆ ಸ್ವಲ್ಪ ಹೆದರಿಕೆ ಕೊಡ್ಬಿಡೋದು ಆ ಮಗು ಹೇಳುತ್ತೆ ನಮ್ಮಪ್ಪ ನನಗೆ ದೀಪ ಕೂಡಿಬಿಡಿದ್ರೆ ನಾನು ಈ ದೀಪ ಖಂಡಿತರ ಇಲ್ಲ ಅಂತ ಹಂಗಂದ್ಬಿಟ್ಟು ಎಲ್ಲ ತಂದೆ ತಾಯಿದ್ರು ಚೆನ್ನಾಗಿ ಕುಳ್ಕೊಂಡು ದೀಪ ಕೊಡೋದು ಅಂತೆಲ್ಲ ನಿಲ್ಲಿಸ್ಬಿಡ್ಬಿಡಿದೆ ದಯವಿಟ್ಟು ಮಕ್ಕಳ ಮುಂದೆ ಸವಾಲುಗಳನ್ನು ಹಿಡಿಯು ಅವರಿಗೆ ಜೀವನದಲ್ಲಿ ಕುತೂಹಲ ಇರುವಾಗ ಮಾಡಿ ಅವರು ನಗಬೇಕು ಹೇಳಬೇಕು ಕೇಳದೆ ಬೈಕ್ ಕೊಡ್ಸೋದು ಅವನು ಬೇಕಾದೆಲ್ಲ ಕೊಟ್ಬಿಡೋದು ಅದೇನು ದೊಡ್ಡ ವಿಷಯ ಅಲ್ಲ ಆದರೆ ಅವ್ರಿಗೆ ಕುತೂಹಲ ಇರಬೇಕು ಒಂದು ಬೈಕ್ ತೆಗೆದುಕೊಳ್ಳೋದಕ್ಕೆ ಅವನು ಏನೋ ಸಾಧನೆ ಮಾಡಬೇಕು ಆ ಸಾಧನೆ ಮಾಡಿದಕ್ಕೆ ಅವರಿಗೆ ಗಿಫ್ಟ್ ಆಗಿ ಸಿಗಬೇಕು ಆತರ ಮಕ್ಕಳ ಮುಂದೆ ಕುತೂಹಲವನ್ನು ಉಡಿಸೋದು ತಂದೆ ತಾಯಿಗಳ ಜವಾಬ್ದಾರಿ ಈ ಪೃಥ್ವಿ ಬಗ್ಗೆ ಹೇಳ್ಬೇಕು ನಾನು ಬಹಳ ಕುತೂಹಲ ಇಟ್ಕೊಂಡು ಬಂದೆ ಓ ವರದರಾಜು ಅವರ ಮನೆಯ ಇನ್ನೊಂದು ಹೀರೋ ಎಂಟ್ರಿ ಆಯ್ತು ಅಂತ ನೀನು ಆಂಕರಿಂಗ್ ನೋಡಿ ಕೂಡ ನಾನು ಆಶ್ಚರ್ಯ ಕೊಟ್ಟು ಯಾವುದು ಒಂದು ಕಮರ್ಷಿಯಲ್ ಹೀರೋ ತೋರಿಸ ಅಂತ ಬಟ್ ಪೃಥ್ವಿ ಈಸ್ ಎ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಸ್ ಈಸ್ ನಿಮಗೆ ಗೊತ್ತಿಲ್ಲ ವರದಪ್ಪನವರು ಒಂದು ವೇದಿಕೆ ಮೇಲೆ ನಿಂತು ಒಂದು ಮೈಕ್ ಮುಂದೆ ಒಂದು ಭಾಷಣ ಮಾಡಿ ನಾವು ಕೇಳಿಲ್ಲ ಯಾಕೆ ಹೇಳಿ ಅವರು ತೆರೆ ಹಿಂದೆ ಇದ್ದು ಅಣ್ಣನ ಭವಿಷ್ಯ ಅಣ್ಣನ ಕುಟುಂಬದ ಭವಿಷ್ಯ ಕನ್ನಡದ ಭವಿಷ್ಯ ಚಂದನವನದ ಭವಿಷ್ಯವನ್ನ ರೂಪಿಸ್ತಾ ಇದ್ರು ಅದಕ್ಕೆ ಇವರು ಪೃಥ್ವಿ ಅಂತ ಇಟ್ಕೊಂಡವ್ರೆ ವರದಪ್ಪನವರನ್ನ ನಮ್ಮ ಎನ್ ಎಸ್ ರಾವ್ ಅವರು ಅವರು ಭೂಮಿ ತೂಕದ ವ್ಯಕ್ತಿ ಅಂತ ಹೇಳ್ರು ವರದಪ್ಪನವರಿಗೆ ಒಂದೇ ಒಂದು ಮಾತು ಹೇಳಿದರು ವರದಪ್ಪನವರು ಭೂಮಿ ತೂಕದ ವ್ಯಕ್ತಿ ಅವರು ಇರೋದ್ರಿಂದ ನಾವೆಲ್ಲ ಒಳ್ಳೊಳ್ಳೆ ಕಥೆ ಸಂಭಾಷಣೆ ಸಂಗೀತ ಇವೆಲ್ಲ ಚಿತ್ರಗಳು ನೋಡ್ತಿದೀವಿ ಅಂತ ಆದ್ರಿಂದ ಅಂತ ಅವರ ಮೊಮ್ಮಗ ಭೂಮಿ ತೂಕದ ಮೊಮ್ಮಗ ಪೃಥ್ವಿ ಮೆಲ್ಲಗೆ ಬೇರೆಗಳ ಕಡೆ ಹೊರಟಿದಿಯಪ್ಪ ಓಕೆ ಇರುತ್ತೆ ಟೆಕ್ನಾಲಜಿ ಬಂದಿದೆ ವ್ಯಾಪಾರ ಚೇಂಜ್ ಆಗಿದೆ ಚಿತ್ರೋದ್ಯಮ ಕೈ ತಪ್ಪ ಹೋಗ್ತಾ ಇದೆ ಎಲ್ಲ ಇದೆ ಆದ್ರೂ ನಾವು ಹತಾಶಿ ಪಡಂಗಿಲ್ಲ ಮತ್ತೆ ನಾವು ಬೇರೆ ಕಡೆ ಹೋಗಬೇಕು ಹೋರಾಡಬೇಕು ನಮ್ಮ ಉದ್ಯಮವನ್ನು ನಾವು ಉಳಿಸ್ಕೊಳ್ಬೇಕು ನಮ್ಮ ಮಕ್ಕಳ ಭವಿಷ್ಯವನ್ನ ನಾವು ಅಂದ ಮಾಡಬೇಕು ಅಂತ ಹೇಳ್ತಾ ಈ ಚಿತ್ರ ಬೇಗ ಬೇಗ ಶಾಲೆಗಳಿಗೆ ಹೋಗಲಿ ಥಿಯೇಟರ್ಗಳಿಗೆ ಆಮೇಲೆ ಹೋಗ್ಲಿ ಬೇಕಾದರೆ ಶಾಲೆಗಳಿಗೆ ಹೋಗಿ ಪ್ರತಿ ಶಾಲೆಯಲ್ಲಿ ಈ ಚಿತ್ರ ಎಲ್ಲರೂ ನೋಡುವಂತ ಹಾರೈಸ್ತೀನಿ ನಾನು ನನಗೆ ತಿಳಿದ ಎಲ್ಲ ಶಾಲೆಗಳಿಗೆ ಈ ಸುದ್ದಿಯನ್ನು ಬಿಡಿಸ್ತೀನಿ ಮೊದಲು ನನ್ನ ಶಾಲೆಗೆ ಈ ಸಿನಿಮಾ ಸರ್